ಪ್ರಸೀದ ಪರಮೇಶ್ವರ. ಹರ ಗುರು ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್. ಶಿವ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್. ಹರ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್. ಎಲ್ಲ ಹಾಕ್ಬಿಡಿ.
ಶಿರಾ ತಾಲೂಕಿನ ಬರಗೂರು ಪಟ್ಟಣದಲ್ಲಿ ಬಹುವರ್ಷದ ಸಾರ್ವಜನಿಕ ವಲಯದ ಬೇಡಿಕೆ ಹಾಗೂ ಕನಸಾಗಿದ್ದ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿ ಮತ್ತು ಬಸ್ ತಂಗುದಾಣ ಕಾಮಗಾರಿ ಶಂಕುಸ್ಥಾಪನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ಸುವರ್ಣಾಕ್ಷರಗಳಲ್ಲಿ ಬರಿಬೇಕು ಅಂತ ಅಂದ್ರೆ ನಂಗೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ನಾವೊಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೊರಟಾಗ ನಾನು ಕೆಲವ್ರ ಹತ್ರ ಮಾತಾಡಿದೆ. ಎಲ್ಲರೂ ನಮ್ಮೂರಲ್ಲಿ ಎಲ್ಲಾ ಜಾತಿಯ ಜನಾಂಗದವರು ತುಂಬ ಹೃದಯವಾಗಿ ಸ್ವಾಗತ ಮಾಡಿರು. ಅದೇ ರೀತಿ ಬಂದ್ಬಿಟ್ಟು ಇವತ್ತು ಎಲ್ಲಾ ತರದಾಗೂ ನಿಂತ್ಕೊಂಡು ನಮ್ಗೆ ಎಲ್ಲಾ ತರದಾಗೂ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗ್ಲಿ, ಕೆಂಪೇಗೌಡರು ಒಬ್ರು ಮಹಾನ್ ವ್ಯಕ್ತಿ, ಈ ರಾಜ್ಯಕ್ಕೆ ಅವ್ರ ಕೊಡುಗೆ ಬಹಳ ಇದೆ, ಮಾಡ್ರಪ್ಪ ನೀವು, ಜೊತೆಗೆ ಒಂದು ಬಸ್ ಸ್ಟ್ಯಾಂಡ್ ಅನ್ನ ಮಾಡಿ ಅಂತ ಹೇಳಿ ಇಲ್ಲಿ ಎಲ್ಲಾ ಜನಾಂಗದವರು ಕೇಳ್ಕೊಂಡ್ರು. ಇವತ್ತು ಆ ದಿನ ಕೂಡ್ ಬಂದಿದೆ. ಹಾಗೆ ಎಲ್ಲಾ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಕೆಂಪೇಗೌಡರ ಸ್ಟ್ಯಾಚು ಇರ್ಬೋದು ಅಥವಾ ಬಸ್ ನಿಲ್ದಾಣ ಆಗಿರ್ಬೋದು ಸುಸೂತ್ರವಾಗಿ ನಡೆದು ಬೇಗ ಮುಗಿಸ್ಕೊಡ್ತೀವಿ ಅಂತ.
ಪ್ರಪ್ರಥಮವಾಗಿ ಬೆಂಗಳೂರನ್ನು ಆಳಿದಂತಹ ಕೆಂಪೇಗೌಡರವರ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕೆಂಬ ಉದ್ದೇಶದಿಂದ ಇವತ್ತು ಎಲ್ಲರೂ ಸಹ ಸೇರಿಬಿಟ್ಟು, ಬರಗೂರಿನ ಎಲ್ಲ ಜನತೆ ಸೇರಿಬಿಟ್ಟು ಈ ಒಂದು ಪ್ರತಿಷ್ಠಾಪನೆ ಗುದ್ದಲಿ ಪೂಜೆಯನ್ನು ಏರ್ಪಡಿಸಿದ್ದಾರೆ. ಹಾಗೆಯೇ ಬರಗೂರಿನಲ್ಲಿ ತುಂಬ ಅತ್ಯವಶ್ಯಕವಾಗಿತ್ತು ಬಸ್ ನಿಲ್ದಾಣ. ಆ ಬಸ್ ನಿಲ್ದಾಣವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸಹ ಇವತ್ತು ಬರಗೂರು ಗ್ರಾಮ ಪಂಚಾಯತಿ ಕಡೆಯಿಂದ ಆಗ್ತಾ ಇದೆ. ಇವತ್ತೆಲ್ಲ ಇವತ್ತೊಂದು ಸುವರ್ಣಾಕ್ಷರದಲ್ಲಿ ಬರೀತಕ್ಕಂಥ ಒಂದು ದಿನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಏಕಕಾಲದಲ್ಲಿ ಬರಗೂರಿನಲ್ಲಿ ಬಹುದಿನಗಳ ನಿರೀಕ್ಷೆಯಲ್ಲಿದ್ದಂತಹ ಕೆಂಪೇಗೌಡ ಒಂದು ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು, ಹಾಗೆ ಬಸ್ ನಿಲ್ದಾಣವನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಏಕಕಾಲದಲ್ಲಿ ನಡೀತಾ ಇದೆ. ಖಂಡಿತವಾಗ್ಲೂ ಸಹ ಇವೆಲ್ಲರ ಒಂದು ಒಗ್ಗಟ್ಟಿನಿಂದ ಈ ಒಂದು ಪ್ರತಿಮೆ ಚೆನ್ನಾಗಿ ಸುಂದರವಾಗಿ ಕಟ್ಟಡ ಮೂಡಿಬರಲಿ.
ಈ ದಿವಸದ ಕಾರ್ಯಕ್ರಮದಲ್ಲಿ ಏನಿವತ್ತು ಬರಗೂರು ಗ್ರಾಮ ಪಂಚಾಯತಿನಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಸೇರಿ ಏನೀಗ ಈ ಕೆಂಪೇಗೌಡ ಪುತ್ಥಳಿಯನ್ನು ಇಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಭಾಳ ಆಸೆಯಿಂದ ಹೇಳಿದ್ದಾರೆ. ಮತ್ತು ಎಲ್ಲರೂ ಒಗ್ಗೂಡಿ ಇಡೀ ಗ್ರಾಮಸ್ಥರನ್ನ, ಇಡೀ ಗ್ರಾಮ ಪಂಚಾಯತಿನವ್ರಿಗೂ ಕೂಡ ಗಮನಕ್ಕೆ ತಂದು ಇವತ್ತೇನು ಇಲ್ಲಿ ಮಾಡಬೇಕು ಅಂತ ಹೊರಟಿದ್ದಾರೆ, ಇದು ತುಂಬ ಸಂತೋಷದ ವಿಚಾರ. ಹಾಗೇನೆ ಈ ಬರ್ಗೂರಲ್ಲಿ ಒಂದು ಕೊರತೆ ಇತ್ತು, ಏನು ಬಸ್ಸು ನಿಲ್ದಾಣ ಇರಲಿಲ್ಲ. ಈಗ ಕೂಡ ಅದನ್ನು ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇವೆರಡು ವಿಚಾರದಲ್ಲಿ ಭಾಳ ಸಂತೋಷ ತಂದಿರತಕ್ಕಂಥದ್ದು. ಈಗಿನ ಗ್ರಾಮ ಪಂಚಾಯತಿನ ಹಿರಿಯರಾಗ್ಬೋದು ಅಥವಾ ನಮ್ಮ ಕಾಂತರಾಜ್ ಆಗಿರ್ಬೋದು, ಎಲ್ಲರೂ ಸೇರಿ ಇದೊಂದು ಕೆಲಸಕ್ಕೆ ಕೈ ಹಾಕಿರೋದು ತುಂಬ ಒಳ್ಳೆ ಕೆಲಸ ಅಂತ, ಉತ್ತಮವಾದ ಕೆಲಸ ಅಂತ ಕೂಡ ಏನಾದರೂ ನಾವು ಭಾವಿಸ್ತೇವೆ. ಹೀಗಾಗಿ ಬರಗೂರು ಭಾಳ ಹೆಸರು ಮಾಡಿರ್ತಕ್ಕಂಥ ಊರು. ಈ ಮೊನ್ನೆ ತಾನೇ ಇನ್ನೂ ಅಂಬೇಡ್ಕರ್ ಪುತ್ಥಳಿಯನ್ನು ಆವರಣ ಮಾಡಿದಂಥ ಊರು ಇದು. ಈಗಲೂ ಕೂಡ ಏನು ಕೆಂಪೇಗೌಡರು ಪುತ್ಥಳಿಯನ್ನು ಆವರಣ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ತುಂಬ ಸಂತೋಷದ ವಿಚಾರ.
ಇವತ್ತು ಬರ್ಗೂರಲ್ಲಿ ಕೆಂಪೇಗೌಡ ಸರ್ಕಲ್ ಅಂತ ಈ ಹಿಂದೆನೆ ನಾಮಕರಣ ಮಾಡಿದ್ದು, ಇವತ್ತು ಅಧಿಕೃತವಾಗಿ ಸಮಾಜದ ಎಲ್ಲ ಹಿರಿಯ ಮುಖಂಡರು ಹಾಗೂ ಬರ್ಗೂರಿನ ಎಲ್ಲ ಸಮಸ್ತ ಗ್ರಾಮಸ್ಥರ ಸಹಕಾರದೊಂದಿಗೆ ಇವತ್ತು ಅಧಿಕೃತವಾಗಿ ಕೆಂಪೇಗೌಡ ಒಂದು ಪ್ರತಿಮೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ಮಾಡಿದ್ದಾರೆ. ಹಾಗಾಗಿ ಈ ನಾಡು ಕಂಡಂತ ಉನ್ನತ ವ್ಯಕ್ತಿ, ಸರ್ವ ಜನಾಂಗದ ಒಂದು ಅಭಿವೃದ್ಧಿಗೆ ಬೆಂಗಳೂರನ್ನು ನಿರ್ಮಾಣ ಮಾಡಿದಂತ ಮಹಾನ್ ವ್ಯಕ್ತಿಯ ಪ್ರತಿಭೆಯನ್ನು ನಮ್ಮ ಬರ್ಗೂರಲ್ಲಿ ನಿರ್ಮಾಣ ಮಾಡ್ತಿರೋದು ಸಂತೋಷದ ವಿಷಯ. ಹಾಗಾಗಿ ಎಲ್ಲರೂ ಸೇರ್ಕೊಂಡು ತಮ್ಮ ತನು ಧನ ಮನ ಎಲ್ಲವನ್ನು ಅರ್ಪಣೆ ಮಾಡಿ ಈ ಒಂದು ಅದ್ಭುತವಾಗಿ ಪ್ರತಿಮೆ ನಿರ್ಮಾಣ ಮಾಡ್ಲಿ ಅಂತ ನಾನು ಸಹ ಇಲ್ಲಿ ಎಲ್ಲರನ್ನು ಕೇಳ್ಕೊಂತೀನಿ. ಹಾಗೆ ನನ್ನ ಕೈಲೂ ಸಹ ಏನಾಗುತ್ತೆ ಅದನ್ನ ಶಕ್ತಿ ಮೀರಿ ಸಹಾಯ ಮಾಡ್ತೀನಿ ಅಂತ ನಿಮ್ಮೆಲ್ಲರ ಮುಂದೆ ಹೇಳಿ, ನಾನು ನನ್ಗಿಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.